Mp's kitchenಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ ರುಚಿ ರುಚಿಯಾದ ಕಾಯಿ ಹೋಳಿಗೆ. ಬೇಕಾಗುವ ಸಾಮಗ್ರಿಗಳು ನೋಡೋಣ ಬನ್ನಿ. ಒಂದು ಕಪ್ಪು ಹಸಿ ತೆಂಗಿನಕಾಯಿ, ಮುಕ್ಕಾಲು ಕಪ್ಪು ಬೆಲ್ಲ, ಮುಕ್ಕಾಲು ಕಪ್ಪು ಮೈದಾ, ಒಂದು ಕಪ್ಪು ಚಿರೋಟಿ ರವೆ.
ಇನ್ನೂ ನಿಧಾನಕ್ಕೆ.
ಮಾಡೋದಕ್ಕೆ ಎಣ್ಣೆ, ಉಪ್ಪು, ಚಿಟಿಕೆ ಅರಿಶಿಣ, ಏಲಕ್ಕಿ ಪೌಡರ್. ಈಗ ನಾವು ಕನಕ ಕಲ್ಸ್ಕೊಳಕ್ಕೆ ಒಂದು ಬೌಲಿಗೆ ಚಿರೋಟಿ ರವೆ, ಮೈದಾ, ಅರಿಶಿನ, ಚೂರು ಉಪ್ಪು ಹಾಕ್ಬಿಟ್ಟು ಡ್ರೈ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ನಾದ್ಬಿಟ್ಟು ಪೂರಿ ಉಬ್ಬ ಥರ ಉಬ್ಬುತ್ತೆ. ನಾವೆಷ್ಟು ನೀಟಾಗಿ ಕಲಿಸ್ತೀವೋ ಅಷ್ಟು ಕಲಸಿದ್ರೆ. ಈಗ ಕಲಸಿರೋಂಥ ಹಿಟ್ಟಿಗೆ ಆಯಿಲ್ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಸ್ಮೂತಾಗಿ ಬರೋ ರೀತಿ ಕಲಿಸ್ಕೋಬೇಕು. ಅದು ಒಣಗಬಾರ್ದು, ಆ ರೀತಿ ಎಣ್ಣೆ ಹಾಕಿ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿಬಿಟ್ಟು ಈಗ ಇಡೋಣ. ಈಗ ಹಿಟ್ಟನ್ನ ಒಂದು ಟೂ ಅವರ್ ನೆನೆಯೋದಕ್ಕೆ ಇಡೋಣ. ಟೈಮ್ ಸಿಕ್ಕಿದ್ರೆ ಟೂ ಅವರ್ ಇಡಿ, ಇಲ್ಲಾಂದರೆ ಹಾಫ್ ಆನ್ ಅವರ್ ಸಾಕಾಗುತ್ತೆ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರು ಆ್ಯಡ್ ಮಾಡಿ ನಾವು ಬೆಲ್ಲನ ಅದಕ್ಕೆ ಆ್ಯಡ್ ಮಾಡೋಣ. ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು, ಆ ರೀತಿ ಕುದಿಸೋಣ. ನಾವು ಬ್ಯಾಚುಲರ್ಸು, ಸೊ ಇಬ್ಬರೇ ಇರೋದು, ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಮಾಡ್ತಾಯಿದ್ದೀವಿ. ನೀವು ಮನೆಯಲ್ಲಿ ಫ್ಯಾಮಿಲಿ ಇರೋರು ಜಾಸ್ತಿ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಬೆಲ್ಲ ಎಲ್ಲ ಕರಗಿದೆ, ನೋಡ್ತಾ ಇದ್ದೀರಲ್ವ. ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಕರ್ಗಿರೋ ಅಂಥ ಬೆಲ್ಲನೆಲ್ಲ ಸೋಸ್ಕೊಳ್ಳೋಣ. ಬೆಲ್ಲದಲ್ಲಿ ವೇಸ್ಟ್ ಇರುತ್ತೆ, ಸೊ ಸೋಸ್ಬಿಟ್ಟು ಹಾಕ್ಕೊಳ್ಳಿ. ಈಗ ಪಾಕ ಎಲ್ಲ ಚೆನ್ನಾಗಿ ಗಟ್ಟಿ ಆಗಬೇಕು. ಅಷ್ಟರೊಳಗಡೆ ನಾವು ಕಾಯಿನ ರುಬ್ಕೊಂಡು ಬರೋಣ. ಈಗ ಕಾಯೆಲ್ಲನ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ. ಇಷ್ಟು ಸಣ್ಣಗೆ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಣ್ಣಗಿದೆ ಅಂತ. ತುಂಬ ಮಸಾಲೆಗೆಲ್ಲ ರುಬ್ಬೋವಷ್ಟು ಬೇಡ, ಮೀಡಿಯಮ್ಮಾಗೆ ಈ ಥರ ಇರಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಮೀಡಿಯಮ್ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ದಪ್ಪನೂ ಬೇಡ, ತುಂಬ ಗ್ರೈಂಡ್ ಮಾಡೋದು ಬೇಡ, ಈ ಮೀಡಿಯಮ್ ಲೆವೆಲಲ್ಲಿ ಇರಲಿ. ಈಗ ಪಾಕ ರೆಡಿ ಇದೆ. ಪಾಕ ಚೆಕ್ ಮಾಡ್ಕೊಳ್ಳೋಣ. ಒಂದು ಬೌಲಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಒಂದೆರಡು ಡ್ರಾಪ್ ಹಾಕಿ, ನೀರಿನ ಜೊತೆ ಹೊಂದ್ಕೋಬಾರ್ದು ಅದು, ಈ ರೀತಿ ಒಟ್ಟು ಕೂಡಿಸಿದಾಗ ಒಂದು ಕಡೆ ಸೇರ್ಕೋಬೇಕು. ಈಗ ಪಾಕ ರೆಡಿ ಇದೆ. ಈ ಪಾಕಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡಿರೋ ಅಂಥ ಕಾಯಿ ಚೂರನ್ನ ಹಾಕ್ಕೊಳ್ಳೋಣ. ಈಗ ಕಾಯಿ ಬೆಲ್ಲ ಎಲ್ಲ ನೀಟಾಗಿ ಒಂದೋ ರೀತಿ ಒಂದು ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೋಬೇಕು. ಅದೆಲ್ಲ ಮಿಕ್ಸ್ ಆಗಬೇಕು, ಬೆಲ್ಲ ಎಲ್ಲ ತೆಂಗಿನಕಾಯಿಗೆ ಹೊಂದ್ಕೋಬೇಕು. ನೆಕ್ಸ್ಟ್ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟಫಿಂಗ್ ರೆಡಿ ಇದೆ. ಈಗ ಈಗ ಸ್ಟಫಿಂಗು ತಣ್ಣಗಾಗಬೇಕು. ಸೊ ಓಪನ್ ಬಿಡಬಾರ್ದು, ಓಪನ್ ಬಿಟ್ಟರೆ ಡ್ರೈ ಆಗುತ್ತೆ. ಅದಕ್ಕೆ ಒಂದು ಕ್ಯಾಪ್ ಹಾಕಿ ಕೂಲ್ ಆಗೋಕ್ಕೆ.
ಎಷ್ಟು ಚೆನ್ನಾಗಿದೆ. ಹಿಂಗೆ ಕೈಗೆ ಹಿಂಗೆ ಅಂಟಬೇಕು, ಇಲ್ಲ ಅಂದರೆ ತುಂಬ ಗಟ್ಟಿ ಆದರೆ ಒಬ್ಬಟ್ಟು ತಟ್ಟಬೇಕಾದ್ರೆ ಕಿತ್ತೋಗುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆನ ಮಾಡ್ಕೊಳ್ಳಿ, ಸೈಜ್ ನೋಡಿಕೊಂಡು. ತುಂಬ ದೊಡ್ಡದು ಮಾಡ್ತೀವಿ ಅಂದರೆ ಸ್ವಲ್ಪ ದಪ್ಪದ್ದು, ಮೀಡಿಯಮ್ ಸೈಜ್ ಮಾಡ್ತೀವಿ ಅಂದರೆ ಇಷ್ಟು ಉಂಡೆ ಸಾಕಾಗುತ್ತೆ.
ಈಗ ಒಬ್ಬಟ್ಟು ತಟ್ಟೋದಕ್ಕೆ ಕನಕ ತಗೊಳ್ಳೋಣ. ನಾನು ಒಬ್ಬಟ್ಟಿನ ಕವರ್ ಇದೆ, ಸೊ ಒಬ್ಬಟ್ಟಿನ ಕವರ್ ಮೇಲೇ ಮಾಡ್ಕೋತಾ ಇದ್ದೀನಿ. ಒಬ್ಬಟ್ಟಿನ ಕವರ್ ಇಲ್ಲ ಅಂತಂದರೆ ಬಾಳೆ ಎಲೆ ಅಥವಾ ಆಯಿಲ್ ಪಾಕೆಟ್ ಇದ್ದರೆ ಅದನ್ನೇ ಕಟ್ ಮಾಡಿಬಿಟ್ಟು ನೀಟಾಗಿ ಮಾಡ್ಕೊಳ್ಳಿ. ಈಗ ನಾನು ಕವರ್ ಮೇಲೇ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಉಂಡೆನ ಅದರಲ್ಲಿಟ್ಬಿಟ್ಟು ನೀಟಾಗಿ ಕವರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಆ ಥರ ಕವರ್ ಮಾಡಿ ಈಗ ಅದನ್ನಿಟ್ಬಿಟ್ಟು ಒಂದು ಸ್ಪೂನ್ ಆಯಿಲ್ ಹಾಕಿ ಅದನ್ನು ನೀಟಾಗಿ ತಟ್ಟೋಣ. ಕನಕ ಮತ್ತು ಹೂರ್ಣ ಎಲ್ಲ ಸ್ಪ್ರೆಡ್ ಆಗಬೇಕು ಸುತ್ತ, ಆ ರೀತಿ ತಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಎಲ್ಲೂ ಕಿತ್ತೋಗ್ತಾ ಇಲ್ಲ, ಅಷ್ಟು ನೀಟಾಗಿ ತಟ್ಟಿದ್ದೀನಿ.
ಅದರಲ್ಲಿ ಒಂದು ಹಂಚು ಬಿಸಿ ಮಾಡೋಕ್ಕಿಟ್ಟಿದ್ವಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ತಟ್ಟಿರೋಂಥ ಒಬ್ಬಟ್ಟನ್ನ ಅದ್ರ ಮೇಲೆ ಹಾಕೋಣ. ಈಗ ನಿಧಾನಕ್ಕೆ ಇದನ್ನು ಬಿಡಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಲೋ ಫ್ಲೇಮಲ್ಲೇ ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ತಿರುಗಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಮಾಡಿ ಹೇಗಿತ್ತು ಎಂದು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you for watching. Bye.